Hi guys, welcome to my new vlog. ಮಾತೆಲ್ಲ ಅಂಚೆಲ್ಲರ್ ಮಾತೆಲ್ಲ ಸೌಖ್ಯ ಅಂತದೆ ಯಾನ್ಲ ಸೌಖ್ಯ ಉಲ್ಲೆ. ಸೊ ಇನಿ ಬೊಲ್ಪು ಬೊಲ್ಪುಗು ವ್ಲಾಗ್ ಮಲ್ತೊಂದುಲ್ಲೆ ಬೇಲೆ ಮಾತ ಆದ್ ಮಾತ.
ಗೈಸ್, ಇನಿ ಬೊಲ್ಪುಗು ನಮಕ್ ಉಂದು ಪಲಕೈದ ಅಡ್ಡೆ ತುಕ ಪಲಕೈದ ಅಡ್ಡೆ ಅನ್ಬಾಕ್ಸ್ ಮನ್ಪುಗ. ಬಾರಿ ನೇಲ್ಯ ಇರಿಟಮ್ಮ ಮುಡೆ ಕಟ್ಟುದೆರ್. ಚಾಯ್ ಚೆಲ್ಲು ಗಂಟೆ ಓ ರಾಮ. ಎಂಕ್ಲಂದು ಫಸ್ಟ್ ಟೈಮ್ ನೆಟ್ ಮನ್ಪುನ. ನೆಟ್ ಮಂತನೆ ತಿಂತ, ಬಟ್ ನೆಟ್ ಮಂತನ ಇಲ್ಲಡ್ ಫಸ್ಟ್ ಟೈಮ್. ಜನ ಬಾರದಿರೆಟ್ಟೆ ಮಂತ ಇತ್ನ ಬಾರದಿರೆ ಇಲ್ಲದ ಕಾರಣ ಉಂದೆಟ್ ಮನ್ಪೊಡಾಂಡ್. ವಾ, ನೈಸ್ ನೈಸ್ ನೈಸ್. ಯಾ ತುಲೆ ನೆಂಜಿ ಕಣ್ಣ ಚಾಯ್ ದೆತ್ತೊಂದೆ ಸ್ಟ್ರಾಂಗ್ ಐನ. ಹೇ ಗೈಸ್, ನಾನಿತ್ತೆ ಅಯ್ಯೋ ನಾಯಿ ಒಂಜಿ ಅಲ್ಲೇ ಬರ್ತಿರ ತೂಂಡವ ಅಡಿಗೆ ಮಗರ್ಂಡು ತಿರ್ತು ಅಂಚ ಯಾನಿತ್ತೆ ಪಿದಾಡ್ನಾತೆ ಚಾಪುರ ಬರ್ದು ಬೇಲೆ ಮಾತ. ಸೊ ಇನ್ನಿಂಚೂರು ಬರ್ಸ ಕಮ್ಮಿ ಜನ ಏಪಲ ಬರ್ಸನೆ ಅವ ಬರ್ಸತ್ತನ ಬೊಕ ಕ್ಯಾಮರಾ ಇಂಚ ಪತೊಂಡ್ರಲ್ಲ ಆಪುಜತ. ನಮ್ಮ ಒಟ್ಟುಗು ರಾಜನೆಲ್ಲೆರ್ ಬರಿತೆಲ್ಲದ ಅಂಚ ಓ ಅರ್ಧ ಮುಟ್ಟ ಬರ್ಪೆ ಬೊಕ ಪೋಪೆ ನೋಡಿ ಗೊತ್ತುಜಿ ಏನು ಬೊಕ ಈ ಬೆಟ್ಟ ಹೊರವರ ಅಪ್ಪಗ ಮಾತ್ರ ಬರ್ಪೇದಿ ಇತ್ತಿಜ್ಜಿ. ಅಂಚ ಅಲ್ಲಿ ಲೈವ್ ಬರ್ತುಂಡು ರಾಜು ಅಂಚ ಆ ನಾಯಿ ಮುರ್ಲುನ. ಹ್ಞೂ ಸೊ ಆರ್ ತಿಕ್ಕೇರ್ ಅಂಚ ವೀಡಿಯೋ ಮೊಬೈಲ್ ಚೂರು ತಿರ್ತಂದ ಪಾತೆರ್ ಇರ್ತಲ್ಲ. ಈಗ ನಮ್ಮ ಮೊಬೈಲ್ ಇಂಚ ಪಾತೆರಂತ ಪೋಂಡ ಒಂಥರ ಆತ. ಅಂಚ ಪಾತೆರ್ನಗಲ್ಡ ಪಾತೆರ್ನ ಪಾತೆರಂದ ಇಪ್ಪುನಗಲ್ಡ ಪಾತೆರ್ರೆ ಹೆಚ್ಚಿ. ಸೊ ಇತ್ತೆ ಕಂಟಿನ್ಯೂ ಲಾಗ್ ಪಾಡೊಂದುಲ್ಲೆ. ಪಂಡ ಮುರನೇಡ್ದಕ್ಕ ಪೆಂಡಿಂಗ್ ಇತ್ತಿನತ ಒನ್ ಮಂತ್ ಬ್ಯಾಕ್ದ ಮತ್ತೆ ಪಾಡ್ ಪಾಡ್ದಾಂಡಿತ್ತೆ. ಸೊ ಜಂಡ ಒಂಥರ ಇತ್ತು. ಬೊಕ ಕೆಲವು ವೀಡಿಯೋ ಏನ ಈಶಾ ಫೌಂಡೇಶನ್ ಪೋಯಿನವು ಪಾಡ್ದಿಜಿ ಪಂಡ ಮಸ್ತ್ ದಿನ ಆಂಡ್ ಅಂಚ ಯಾನ್ ಪೂರ ಡಿಲೀಟ್ ಮಂತ್ ಪಾಡ್ಯೆ. ಬೊಕ್ಕ ಕೆಲವು ವೀಡಿಯೋಸ್ ಮಂತ್ ಡೈಲಿ ರುಟೀನ್ ವ್ಲಾಗ್ ಮಂತಿತ್ತೆ ಪೂರ ಸುಮಾರು ದಿನತ್ತ ಪಿರವುದ ಪಂದ್ ಪೂರ ಡಿಲೀಟ್ ಮಂತೆ. ನಾನು ಸುರುಡ್ದೆ ಮನ್ಪೆ ಏಪ ಏಪದಾನು ಆ ಕುಕ್ಕು ತಿನ್ಪುನೆದ ಮಾತ ಪಾಡ್ನ ನಾನು ಬೊಡ್ಚಿ ಪಂದ್. ಪಂಡ ಅಪಗದ ಮಾತ ವೀಡಿಯೋ ಇತ್ತುಂಡು ಎಡಿಟ್ಲ ಒಂಚೂರು ಚೂರು ಆದಿತ್ತುಂಡು. ಅವು ಯಾನ್ ಇನ್ಶಾರ್ಟ್ ಮಂತನ ಡ್ರಾಫ್ಟ್ ದೀದಿಪ್ಪೆ. ಸೊ ಅಂಚ ಬೊಕ ಐನ್ ಪೂರ ಕ್ಲಿಯರ್ ಕೊರ್ದು ಇತ್ತೆ ಸುರುರ್ದೆ ಮಂತೊಂದುಲ್ಲೆ. ಅಂಚ ಏತ್ ದಿನ ಗೊತ್ತುಜಿ ನಾನು ಉಂದುಲ ಇಜ್ಜಿ ಮನ್ಪುಗ.
ಅಂಚ ಬೊಕ್ಕ ಫೇಸ್ಬುಕ್ಲ ಓಪನ್ ಅಂತೆ ಎಂಕ್ ಚೂರು ಚೂರು ಪಂದ್ ಕೊರಿಯೆರ್ ಕೆಲವು ಜನ. ಅಂಚ ಅವು ಎಂಚ ನಾನೆಲ್ಲ ಎಂಕ್ ಸರಿ ಗೊತ್ತಿಜ್ಜಿ, ತೂವೊಡು ನಾನು ಯೂಟ್ಯೂಬ್ ತೂದು ಮನ್ಪೊಡು. ಐಟ ಮಿನಿ ಲಾಗ್ ಆ ಟೈಪ್ ಅಪ್ಲೋಡ್ ಮನ್ಪೊಡು ಅಂದೆಲ್ಲೆ. ಒಂಜಿ ಮಿನಿ ಲಾಗ್ ಇನ್ಸ್ಟಾಡ್ಲ ಪಾಡ್ದೆ, ಫೇಸ್ಬುಕ್ಡ್ಲ ಪಾಡ್ದೆ. ಸೊ ಚೆಕ್ ಮನ್ಪುಲೆ. ರಡ್ಡುಲ ಕೀರ್ತಿ ಸುಬ್ರಹ್ಮಣ್ಯ ಅಂದೇ ಉಂಡು. ಮೂಲೊಂಜಿ ಬೋರುಂಡು, ಬೋಡಿಗೆ ಉಂಡು ಕೆಂಪು ಲೈನಿ. ಅಬ್ಬಾ, ಕೆಂಪು ಪಾಡ್ನಾಗ ಅವ ಎಲ್ಲಿ ಪುನಃ ಕೇಂದು ಗೊತ್ತೆಂಕ್ ಕೆಂಪು ತುಂಟ ಬೋರಿಲೇ ಪೂರ ಆಪುಜಿಂದು. ಸೊ ಏನು ಪಿರಾಯ ಬರುವ ಅಂತೆ. ಅಂಚ ಎನ್ನ ಕೊಂಬುಡ್ಲು ಒಂಚೂರು ಮಣ್ಣು ಇತ್ತಂದು ತೋಜುಂಡು. ಮೂಲು ಏತು ಬೋರಿಲು ದೇವರೇ, ಪೋಡಿಗೆನೆ ಆಪುನ. ಆ ಸಾದಿಡ್ ಪಂಡ ಬುಕ್ಕೆಲ್ಲ ಜಾಸ್ತಿ, ಮೂಲು ಶಾರ್ಟ್ ಕಟ್ ಬರ್ಪುನ. ಹ್ಞೂ ಒಂಚೂರು ಮಡ್ ರೋಡ್ ತಿಕ್ಕೊಂಡು ಮೂಲು. ಒಂಚೂರು ಬಲ್ಲೆದುಲ ಬರುಂಡು, ಬಲ್ಲೆ ಅಂಟ ರೋಡ್ ಉಂಡು, ಒಂಚೂರು ಬಲ್ಲೆ ಬತ್ತನ. ಓಹ್, ಭಯಂಕರ ಸುಸ್ತಾಪುನ ಮಾರ್ಯಾರೆ, ಎಂತ ಮಾಡುದು. ಆಲ್ಮೋಸ್ಟ್ ಜನ ಕ್ಲಾಪಿಡನೆ ಪೋಪುನ. ಯಾನ್ ಬಸ್ ತಿಕ್ಕ್ಯರ ಲೇಟ್ ಆಪುನ ಪಂದ್ ಬಿಟ್ಟರಪುನ. ಆಂಡ್ ರಡ್ಡ್ ಚೆಡವು ಕಂಪ್ಲೀಟ್ ಆಂಡ್. ನನ್ನ ಫೈನಲ್ ಆತು ಒಂಜಿಂಡು ಅವು ಆಂಡ ಆಂಡ್ ತೋಜ್ಪಾವೆ. ಲಾಸ್ಟ್ದ ಚೆಡವು ಫುಲ್ ಅಪ್ಪುಂಡು. ಉಂದು ಬರ್ತನಾಗ ಡಮ್ ಉಂತುಂಡು ಅವೆನ್ನ ಭಯಂಕರ ಶೆಂಕು ನೇನು. ಅಂಚ ಬುಕ್ಕದ ದಂಡ ಆ ಲಂಬು ತಿಕ್ಕುದಿತ್ತುಂಡು. ಬುಕ್ಕ ಏನು ಓಡಿ ಹರಿಕೋಟಿ ಟೆಂಪಲ್ ಪೂರ ಬದಿತ್ತೆ, ಎಲ್ಲ ಕ್ಯಾಪ್ಚರ್ ಅಂತಿಜಿ. ಅಂಚ ಅಲಂಬು ರಡ್ಡ್ ಮೂಜಿ ಸರ್ತಿ ತಿಕ್ಕುದುಂಡು. ಒಂಜಿ ಸರ್ತಿ ತಿಕ್ಕನೇನು ಚಿಕ್ಕಿನಲ್ಲೇ ಕೊರ್ಂಡು, ಅವ್ಲು ಒಂತೆಂತೆ ತೀತಿ ತಿಕ್ಕುತುನ. ಬುಕ್ಕ ರಡ್ಡ್ ಸರ್ತಿ ತಿಕ್ಕನಾಲ ಚಿಕ್ಕಿ ಕೊರ್ನ. ಬುಕ್ಕ ಒಂಜಿ ಸರ್ತಿ ತಿಕ್ಕನೇನು ಲಾಗ್ಡ್ ಪಾಡೊಡು ನಾವು ಆಯ್ಜಿ ಪಾಡ್ರ ಐನ ಕಮೆಂಟ್ ಆಫ್ ಮಂದಿತ್ತೆ. ಪಂಡ ಅವು ದಾದಂದು ಗೊತ್ತುಜಿ ಎಂಕ್ ಎಡಿಟ್ ಮನ್ಪುನ ಆಯ್ತು ಆತಿತ್ತು ಗೊತ್ತುಜಿ. ಕೆಲವು ಕ್ಯಾಪ್ಚರ್ ಮಲ್ತ್ ಪಾಡ್ತನೆ ಇಜ್ಜಿ. ಅಂಚ ಓಕೆ ಗೈಸ್, ಬುಕ್ಕ ತಿಕ್ಕುವೆ.
ಬೊಕ ಯಾನ್ ಶಾಪ್ಗೆ ಎತ್ತಿಯೆ. ಇನಿ ಪೊಸ ಸ್ಟಾಫ್ ಇತ್ತು ನಡ್ದರ ಎಂಕ್ ಚೂರು ಅಲ್ಪ ಪಾತೆರ್ರಗ್ ನರ್ವಸ್ ಆಂಡ್. ಸೊ ಅಂಚಾದ್ ಯಾನ್ ಪಾತೆರ್ಜಿ, ಜಸ್ಟ್ ಎನ್ನ ಮೂಕ ಭಾವನೆ ಮಾತ್ರ. ದಾಯೆ ಪಂಡ ಒಂಚೂರು ನರ್ವಸ್ ಆಯಿನೆಡ್ದಾರ. ಅಂಚ ಇಜ್ಜಾಂಡ ಯಾನ್ ಪಾತೆರೊಡು ಅಂದ್ ಎನ್ನೊಂದಿತ್ತೆ. ಬೊಕ ಇಲ್ಲಡ್ಲ ಎಂಕ್ ಪುರ್ಸೊತ್ತಾಯಿಜಿ ಪಾತೆರ್ರಗ್. ಸೊ ಅಂಚ ಮಾತ ಬೊಕ್ಕ ಒಂಚೂರು ವರ್ಕ್ ಆದ್ ಬೊಕ್ಕ ಯಾನ್ ನಿಕ್ಲೆಗ್ ಎನ್ನ ಮೋನೆ ಪೂರ ತೋಜಿಪಾಯಿನ. ಅಂಚ ದಾಲ ಪಾತೆರ್ನ ಸಿಚುವೇಶನ್ ಇಜ್ಜಂಡ್. ನೆಕ್ಸ್ಟ್ ತೂಕ ಯಾನ್ ಪಾತೆರ ಟ್ರೈ ಅನ್ಪೆತ್ತೆ. ಏರ್ಲ ಪೊಸತ್ ಎಂಕುಲ ಅಡ್ಜಸ್ಟ್ ಆವೊಡಾತೆ. ಸೊ ದಾದನ ಎಂತೊನ್ವೆರಾ ಪಂದ್ ಯಾನ್ ಪಾತೆರಂದೆ ಇತ್ತೆ. ಅಕ್ಲೆಗ್ಲ ಒಂಥರ ಶೇಮ್ ಆಯೆರೆ ಬಲ್ಲಿ ಅತ. ಸೊ ಅಂಚಾದ್.
ಹೇ ಗೈಸ್, ಯಾನ್ ಇತ್ತೆ ಇಲ್ಲಗ್ ಎತ್ತುನತೆ. ಗಂಟೆ ಸಾಧಾರಣ ಏಳು ಕಾಲ ಅಂಡ್. ಅಂಚ ಲೇಟ್ ಆಂಡ್ ಪಂಡ ಬೇಗ ಎತ್ತದೆ, ಆರು ಆರೂವರೆಕ್ಕೆ ಎತ್ತದೆ ಏಪಲ. ಇನಿ ದಾದಾಂಡ ಒಂಜಿ ಬಸ್ಸಿಗೆ ವೆಯ್ಟ್ ಮನ್ಪೆರೆ ಇತ್ತುಂಡು. ಪಾರ್ಸೆಲ್ ಏನ ಎಲ್ಲ ಎಂಕ್ಲೆಗ್ ಚಾಯಗ್ ಪತ್ರೊಡೆ ಬೊಕ್ಕ ಎಲ್ಲ ಆಟಿ ಅಮಾವಾಸ್ಯೆ. ಸೊ ಅಂಚಾದ್ ಅಜ್ಜಿಲ್ಲರ್ದ್ ಪತ್ರೊಡೆದ ಇರೆ ಬತ್ತುದುಂಡು. ಸೊ ಅಂಚ ಅಜ್ಜಿಲ್ಲದಕ್ಲು ಒಂಜಿ ಶಾಪ್ ದೀದಿತ್ತೆರ್. ಎಂಕ್ ಅಡೆ ಪೋಯೆರೆ ಮರತ್ತನ ಪಂಡ ಎಂಕ್ ಎನ್ನೊಟ್ಟಿಗೆ ಇತ್ತಿನಾಲ್ ಪೋಯಿ ಪೋಯಿ ಪಂದಿತ್ತಲ್. ಸೊ ಅಂಚ ಎಂಕ್ ಅಡೆ ಪೋಪುನ ಮರತ್ತದು ಯಾನ್ ಬತ್ತೆ. ಬೊಕ್ಕ ಅರ್ಧಗೆ ಎತ್ನ ಕಾಲ್ ಮಲ್ತೆರ್, ಪತ್ರೊಡೆ ಸೊಪ್ಪು ಬರ್ಪುಜನ ಅಂದ್. ಬೊಕ್ಕ ಪಂಡೆ ಬಸ್ಸ್ಡ್ ಪಾಡ್ದ್ ಬುಡ್ಲೆಂದ್. ಸೊ ಅಂಚ ಬಸ್ಸ್ಡ್ ಪಾಡ್ದ್ ಮಿತ್ತ್ ದೆತ್ತೊಂದು ಯಾನ್ ಬತ್ತನ. ಅಂಚ ಬೊಕ್ಕ ಬಯ್ಯಗ್ ಎಂಕ್ ಒಂಚೂರು ಎಡಿಟಿಂಗ್ಲ ಇತ್ತುಂಡು. ದುಂಬು ಯಾನ್ ನ್ಯೂಸ್ ಮಂತೊಂದಿತ್ತೆ ಸೊ ಮಸ್ತ್ ಜನಕ್ಕೆ ಏನೋ ಇತ್ತಾರೆ ದಾದ ಈರ್ ವರ್ಕ್ ಮನ್ಪುನ ಪಂದ್. ಯಾನ್ ನ್ಯೂಸ್ ಕಡಬಡ್ ವರ್ಕ್ ಮನ್ಪುನ. ಇತ್ತೆ ಎಡಿಟಿಂಗ್ ಇನಿ ಒಂಚೂರು ಕಲ್ಪಾಯೆರ್ ಸರ್. ಸೊ ಅಂಚ ಎಡಿಟಿಂಗ್ ಚೂರು ಕಲ್ತು ಬನ್ನಗ ಒಂಚೂರು ಲೇಟ್ ಆಂಡ್. ಅಂಚ ಬಸ್ ಪೂರ ಮಿಸ್ ಆತೇನ ಮಂಡೆ ಇಡೀ ಹಾಲಾಂಡ್. ಯಾನ್ ಕೋರಿ ದೆತ್ತೊಂಡು ನಿಂತನ ಕೋರಿ ದೆತ್ತೊಂಡ್ರಲ್ಲ ಆಯ್ತು. ಏನು ಮಾಡೋಣ ಐತೆ ಅಮ್ಮ ಕಡೆಯೊಂದುಲ್ಲೆರ್ ಪತ್ರೊಡೆಗ್. ಕೆಲವುದಕ್ಲು ಎಂಚ ಆಂಡ ಇರೆಕ್ ಪೂಜಿದ್ ಅರೆಪ್ಪು ಪೂಜಿದ್ ಬೊಕ್ಕ ಐನ್ ರೋಲ್ ಮಲ್ತುದು ಬೇಯರ್ ದೀಪುನ ಅಂಚ ಇಂಚಿನ ಮನ್ಪೆರ್. ಸೊ ನಮ್ಮ ಬಂದನ ಬೊಕ್ಕ ಅದೇನ್ ಕಟ್ ಮಂತುದು ದೆಕ್ಕ್ ಪಾಡ್ನ ಬಾರೆದ ಇರೆಕ್ ಪಾಡ್ದು ಮಡಿತುದು ನಮ್ಮ ಮೂಡೆ ಕಟ್ಟುವದ ಅಂಚನೆ ಮಂತುದು ಅಟ್ಟಿದರಟ್ ದೀದ್ ಬೊಕ್ಕ ಐನ್ ಪೀಸ್ ಪೀಸ್ ಮಂತುದು ಒಗ್ಗರಣೆಗ್ ಅರೆಪ್ಪು ಕೊಡುದು ಅರೆಪ್ಪುನು ದಾದ ಅನ್ಪುನು ಅರೆಪ್ಪುಗು ಉಂದೇನು ಪೀಸ್ ಪೀಸ್ ಮಂತ್ನೇನು ಪಾಡ್ನ. ಸೊ ಉಂದು ನಮ್ಮ ಪತ್ರೊಡೆದ ಪ್ರೊಸೆಸ್. ಕೆಲದಕ್ಲೆಗ್ ಕೆಲವು ಸೈಡ್ ಒಂಜೊಂಜಿ ಸ್ಟೈಲ್ ಇಪ್ಪುಂಡು. ಇಂಚ ನಮ್ಮ ಸ್ಟೈಲ್. ಬೊಕ್ಕ ಕಾರ್ಡ್ ದರಿಯತ ಒಂಥರ ಅಂಟಂಟ ಆಪುಂಡು. ಬೊಕ್ಕ ಕೋಡೆದವುಲು ಅಂಚನೆ ಕೋಡೆ ಉಂದು ನಮ್ಮ ಉಂದು ಮಂತಿತ್ತ ದಾದ ಪಲಕ್ಕೈದ ಗಟ್ಟಿ ಅವ್ಲು ಅಂಚನೆ ಒಂಚೂರು ಅಂಟಂಟು ಪಂಡ ನಮ್ಮ ಸೊಸೈಟಿ ದರಿ ಅಂಚನೆ ಅತ ಅಂಗಡಿ ದರಿ ತೆಲಗೆಪ್ಪುಜಿ. ಬೊಕ್ಕ ಅಂಗಡಿ ದರಿ ಬೊಕ್ಕಲ ಗಟ್ಟಿ ಕಡೆಯರ ಪೂರ ಬಂಗ ಅಂಚ ಅಮ್ಮ ಕಡೆಯೊಂದುಲ್ಲೆರ್ ತೋಜಿಪಾವೆ.
ಸೊ ಮುಲ್ಪ ತೂವೊಲಿ ಅಮ್ಮ ಒಂಜಿ ಸರ್ತಿದ ಬಂದ ಕಡೆತ್ ದೀತೆರ್. ಎಂಕಲ್ನ ಇತ್ತೆ ಮಿಕ್ಸಿ ಹಾಳಾದ್ ಕಡೆಪಳ್ಳೆ. ತೂವೊಲಿ ಅಮ್ಮ ಕಡೆಯೊಂದುಲ್ಲೆರ್ ರಡ್ಡನೇ ಸರ್ತಿದ.
ಗೈಸ್ ಮುಲ್ಪ ತೂವೊಲಿ ಮರ ಚೇವುದ ಮಾತ ಇರೆ ಕ್ಲೀನ್ ಮಂತ ಆಂಡ್ ದೆಕ್ಕದ ಮಾತ ಕೊಂತನ ಮಸ್ತ್ ಇರೆ ಕೊರ್ದೆರ್ ಉಂದೆ ಸುಮಾರು ಇರೆ ಕೊರ್ದೆರ್. ಅಂಚ ಇರೆ ಇತ್ತಿನ ಸೋಕಾಪುಂಡತ ಮರೊಂಜಿ ಇರುವತ್ತೈನ್ ಮುಪ್ಪ ಇರೆ ಉಂಡು ಅಂದ್ ಇಂಚಿನ ಪೂರ ಸೇರ್ದ್ ಇಂಚಿನ ಇತ್ತೆ ಮೇ ಮಿತ್ತ್ ಮಾತ್ರ ಇಪ್ಪುನ ಇತ್ತೆ ತೆಲಿಯು ಅಂಚ ಒಂಜಿ ಮುಪ್ಪ ಮುಪ್ಪತ್ತೈನ್ ಇರೆ ಇಪ್ಪು. ನನ ನನ ನೆನ್ ಮೂರ್ಕ. ಇತ್ತೆ ಯಾನ್ ಪೊರ್ಲು ಮೂರ್ದು ಬೊಕ್ಕ ಮಿಕ್ಸ್ ಮಂತ್ದಾಂಡ್. ಸೊ ಇಂಚ ಆತುಂಡು ಗಟ್ಟಿ ಕಡಿತೆರಮ್ಮ. ನನ ಮೈಪುನ್ನೆ ಹೇ ಗೈಸ್, ನನ್ನ ಪತ್ರೊಡೆ ಮೈಪೆರುಂಡು. ಇಕ್ ದುಂಬೊಂಜಿ ಯಾನೊಂಜಿ ಕಮೆಂಟ್ ಓದಿತ್ತೆ, ದಾದ ಪಂಡ ಜಾಬ್ ಅಪ್ಸ್ ಅಪ್ಡೇಟ್ಸ್ ಮಾತ ಕೊರ್ಲೆ ಪಂದ್. ಸೊ ದಾಯೆ ಪಂಡ ಇತ್ತೆ ಡಿಗ್ರಿ ಮಾತ ಮುಗಿದುಂಡು ಕೆಲವುದಕ್ಲ, ಅಂಚ ಕೆಲವುದಕ್ಲೆಗ್ ಜಾಬ್ ಮಾತ ಅನಿವಾರ್ಯ ಇಪ್ಪುಂಡು. ನನ ನೆಕ್ಸ್ಟ್ ಸ್ಟಡಿ ಮನ್ಪುಜ ನಮ, ನನ ಜಾಬ್ ಮನ್ಪೊಡು ಪನ್ಪುನಕ್ಲೆಗ್ ಜಾಬ್ದ ಅಗತ್ಯ ಮಸ್ತ್ ಇಪ್ಪುಂಡು. ಅಂಚಾದ್ ತುಕ ಯಾನ್ ಪಾಡುವೆ ಜಾಬ್ದ ಅಪ್ಡೇಟ್ಸ್ ಮಾತ ತೂಲೆ. ಬೊಕ್ಕ ಶಾರ್ಟ್ಸ್ ಪಾಡೊಡ ಆರ್ ನೆಟ್ಟೆ ಕಂಟಿನ್ಯೂ ಮನ್ಪೊಡ ಅಂದ್ಲ ದಾದನ ಪನ್ಲೆ. ಓಕೆ, ಶಾರ್ಟ್ಸ್ ಪಂಡ್ಲ ಓಕೆ, ಇಜ್ಜಂಡ ನೆಟ್ ಪಂಡ್ಲ ಎಂಕ್ ದಾಲ ಅಭ್ಯಂತರ ಇಜ್ಜಿ. ನಿಕ್ಲೆಗ್ ಎಂಚ ಬೋಡುಂದು ಎಂಕ್ ಒಂಜಿ ಕಮೆಂಟ್ ಮನ್ಪುಲೆ. ತುಕ ಯಾನ್ ಐನೊಂಜಿ ಅಪ್ಡೇಟ್ ಮಂತೊಂದಿಪ್ಪೆ. ಬೊಕ್ಕ ಶಾರ್ಟ್ಸ್ ಆಂಡ ದಿನ ದಿನ ಇದ ಬಯ್ಯಾಗ ಅಪ್ಡೇಟ್ ಮನ್ಪೆರೆ ಆಪುಂಡು. ಬೊಕ್ಕ ವೀಡಿಯೋ ಪಂಡ ಸುಮಾರು ದಿನ ಆಯಿ ಬೊಕ್ಕ ಆಪುಂಡು. ಸೊ ಅಂಚಾದ್ ಉಂದು ಶಾರ್ಟ್ಸ್ ಪಾಡ್ನ ಎಡ್ಡೆ ಆಪುಂಡು ಎನ್ನ ಲೆಕ್ಕೊಡು. ತುಕ ಶಾರ್ಟ್ಸೇ ಪಾಡುವೆ ಒಂಜ. ಓಕೆ, ನಿಕ್ಲು ಪನ್ಲೆ ನಿಕ್ಲ್ನ ಒಪಿನಿಯನ್. ಬೊಂಡ ವೀಡಿಯೋಡ್ಲ ಆ್ಯಡ್ ಮನ್ಪುವೆ ಲಾಸ್ಟ್ಗ್ ವೀಡಿಯೋ ಎಂಡ್ ಆನಗ. ಬೊಂಡ ಪನ್ಲೆ ಅಂಚಲ ಅನ್ಪುವೆ. ಬೊಕ್ಕ ಶಾರ್ಟ್ಸ್ಲ ಬೊ ಪಾಡುವೆ. ದಾಯೆ ಎಂಕ್ ಐಟ್ ಒಂಚೂರು ನಿಮಿಷ ಬಲಿಪುಂಡು, ಎಂಕ್ ದಾಲ ಅಭ್ಯಂತರ ಇಜ್ಜಿ. ಅಂಚ ಬೋಡುಂದಿತ್ತುಂಡ ಪನ್ಲೆ. ಓಕೆ
ಗೈಸ್, ಅಮ್ಮ ಪತ್ರೊಡೆ ಮಂತ್ ದೀತೆರ್. ನನ ನೆಕ್ಕ್ ಒಗ್ಗರಣೆ ಕೊರ್ರುಂಡು. ಪಟಾಪಟ್ ಎಲ್ಲೆ ನಮಕ್ ಒಂತಿಕ್ ಪೋಯೆರುಂಡು. ಸೊ ಅಂಚಾದ್ ಇತ್ತೆನೆ ಮಂತುನ.
ನಮಕ್ ಏಪ ಅಡಿಗೆ ಮನ್ಪೆರ ಅತ್ತ್ ಒಗ್ಗರಣೆ ಪಾಡ್ರೆ ನೆಂಪಾಪುಂಡು ಅಪಗ ನಮ ಬೇವು ಸೊಪ್ಪು ಕೀಲ್ಯೆರೆ ಬರ್ಪುನ. ಉಂದೊಂಜಿ ನಮ್ಮಲ್ಲ್ ಸುಮಾರು ಬೇವು ಸೊಪ್ಪು ದೈ ಉಂಡು, ಬಟ್ ಉಂದು ಕಶಿ ದೈ ಎಡ್ಡೆ ಆಪುಂಡು. ಉಂದು ಎಲ್ಯ ಎಲ್ಯ ಬೇವು ತಪ್ಪು ಇಜ್ಜಂಟ ಉಂಡು. ಉಂದೆ ಓಲೊಂಜಿ ಉಂದು ಉಂದು ಮಾತ ಬೇವು ತಪ್ಪುವೆ. ಅವು ಪೂರ ಮಲ್ಲ ಮಲ್ಲ ಬೇವು ತಪ್ಪು, ಅವು ಆವಂದ್. ಉಂದು ಮಾತ ಪೊರ್ಲು ಎಲ್ಯ ಎಲ್ಯ ಕಿನ್ಯ ಕಿನ್ಯ ಉಂದು ಎಡ್ಡೆ. ಅಂಚ ಇತ್ತೆ ಅಮ್ಮ ಬೇವು ತಪ್ಪು ಕೊನೊಲ ಪಂಡೆರ್. ಅಂಚ ಇತ್ತೆ ರಾತ್ರೆ ಬತ್ತುನ ಬೇವು ತಪ್ಪು ಕೊಯ್ಯರ. ಚಳಿ ಆಪುಂಡು ಮಾರ್ರೆ ಕೋಟೆ ಬರ್ಸಗ್. ಹ್ಮ್ ಪೋಯಿ ನಮ ನನ.